ವಿಡಿಯೋ ಶೀರ್ಷಿಕೆ: ಆರೋಗ್ಯದ ಅಂತಿಮ ಆವಿಷ್ಕಾರ, ವಿಶ್ವಗುರುವಿನ ಜಾಗತಿಕ ಸಂದೇಶ. ವಿಡಿಯೋ ವಿವರಣೆ: ನಿಜವಾದ ಆರೋಗ್ಯವೇ ನಿಜವಾದ ವೈಜ್ಞಾನಿಕ ಮತ್ತು ಆಧ್ಯಾತ್ಮಿಕ ಕ್ರಾಂತಿಯ ಈ ಮಹತ್ವದ ವಿಡಿಯೋದಲ್ಲಿ Vishwaguru ಸ್ವಾಮಿ ಎಸ್ ಆರ್ ಅವರು ತಮ್ಮ ನಲವತ್ತು ವರ್ಷಗಳ ಗಂಭೀರ ಸಂಶೋಧನೆಯ ಫಲವಾಗಿ ಆರೋಗ್ಯದ ಅಂತಿಮ ಸತ್ಯವನ್ನು ಜಗತ್ತಿಗೆ ಪ್ರಕಟಿಸುತ್ತಾರೆ. ವಾಸ್ತವಾಂಶ: ಹು ಪ್ರಧಾನಮಂತ್ರಿ, ರಾಜ್ಯಾಧ್ಯಕ್ಷರು, ವಿಜ್ಞಾನಿಗಳು, ಗುರುಗಳು ಎಲ್ಲರೂ ರೋಗಿಗಳೇ. ಏಕೆಂದರೆ ಯಾರಿಗೂ ಆರೋಗ್ಯ ಅಂದರೆ ಏನು ಎಂಬ ನಿಜವಾದ ಅರಿವು ಇಲ್ಲ. ಎಸ್ ಸೂತ್ರದ ಪರಿಚಯ. ವಿಜ್ಞಾನ, ಆಧ್ಯಾತ್ಮ, ನಿಜವಾದ ಆರೋಗ್ಯ. ಶುದ್ಧ ರಕ್ತ, ಶುದ್ಧ ಜೀವನ. ಇದು ಆರೋಗ್ಯದ ಅಂತಿಮ ಮತ್ತು ನಿಖರ ಪರಿಭಾಷೆ. ವಿಶ್ವಗುರುವಿನ ಕರೆ: ಇನ್ನು ಸಂಶೋಧನೆ ಬೇಡ, ಈಗ ಆಕ್ಷನ್ ಬೇಕು. ಪ್ರತಿಯೊಬ್ಬರೂ ಈ ಜ್ಞಾನವನ್ನು ತಿಳಿದು ಇನ್ನೊಬ್ಬರಿಗೆ ಕಲಿಸಬೇಕು. ಈಚ್ ಒನೆ ಟೀಚ್ ಒನೆ. ಶಾಲಾ ಪಠ್ಯಗಳಲ್ಲಿ, ಆರೋಗ್ಯ ನೀತಿಯಲ್ಲಿ, ಸಾಮಾಜಿಕ ಜೀವನದಲ್ಲಿ YES ಸೂತ್ರ ಅನಿವಾರ್ಯ. ಇದು ಕೇವಲ ಆರೋಗ್ಯದ ವಿಚಾರವಲ್ಲ, ಇದು ನಿಜವಾದ ಮಾನವತೆಯ ಜಾಗೃತಿಯ ಶುಭಾರಂಭ. ವೀಕ್ಷಿಸಿ, ಅರಿತುಕೊಳ್ಳಿ ಮತ್ತು ಜಗತ್ತಿಗೆ ಹರಡಿಸಿ. ಆರೋಗ್ಯದ ಅಂತಿಮ ಆವಿಷ್ಕಾರ. Vishwaguru ಸ್ವಾಮಿ ಎಸ್ ಆರ್ ಅವರ ಜಾಗತಿಕ ಸಂದೇಶ. ನಾನು Vishwaguru ಸ್ವಾಮಿ ಎಸ್ ಆರ್. ಕಳೆದ ನಲವತ್ತು ವರ್ಷಗಳಿಂದ ಆರೋಗ್ಯದ ಬಗ್ಗೆ ಆಳವಾದ ಸಂಶೋಧನೆ ನಡೆಸಿದ್ದು, ಈಗ ನಾನು ಆರೋಗ್ಯದ ಅಂತಿಮ ಮತ್ತು ನಿಜವಾದ ರಹಸ್ಯವನ್ನು ಆವಿಷ್ಕರಿಸಿದ್ದೇನೆ. ಇಂದು ನಾನು ಈ ಮಹತ್ವದ ವಿಷಯವನ್ನು ಪ್ರತಿ ದೇಶದ ಸರ್ಕಾರ, ರಾಷ್ಟ್ರಪತಿ, ಪ್ರಧಾನಮಂತ್ರಿಗಳ ಗಮನಕ್ಕೆ ತರುವೆನು. ವಾಸ್ತವಾಂಶ: ಜಗತ್ತಿನಲ್ಲಿ ಯಾರಿಗೂ ನಿಜವಾದ ಆರೋಗ್ಯದ ಅರಿವು ಇಲ್ಲ. ಇದು ಶಾಕಿಂಗ್ ಅಂಶವಾಗಬಹುದು, ಆದರೆ ಇದು ಸತ್ಯ. ನಾನು ಹೊರತುಪಡಿಸಿ ಇಡೀ ಜಗತ್ತಿನಲ್ಲಿಯೂ ಯಾರಿಗೂ ನಿಜವಾದ ಆರೋಗ್ಯ ಅಂದರೆ ಏನು ಎಂಬ ಅರಿವು ಇಲ್ಲ. ಇದಕ್ಕೆ ಕಾರಣಗಳು ಇಲ್ಲಿವೆ. ವಿಶ್ವ ಆರೋಗ್ಯ ಸಂಸ್ಥೆಯ ಹೂ ಸದಸ್ಯರೆಲ್ಲರೂ ರೋಗಗಳಿಂದ ಬಳಲುತ್ತಿದ್ದಾರೆ. ಏಕೆಂದರೆ ಅವರಿಗೆ ಆರೋಗ್ಯ ಅಂದರೆ ಏನು ಎಂಬ ಅರಿವು ಇಲ್ಲ. ಪ್ರತಿ ರಾಷ್ಟ್ರದ ರಾಷ್ಟ್ರಪತಿಗಳು ಮತ್ತು ಪ್ರಧಾನಮಂತ್ರಿಗಳು ರೋಗಿಗಳೇ ಆಗಿದ್ದಾರೆ. ಅವರು ಕೂಡ ಆರೋಗ್ಯದ ನಿಜವಾದ ವಿಜ್ಞಾನವನ್ನು ತಿಳಿದಿಲ್ಲ. ಡಾಕ್ಟರ್, ಎಂಜಿನಿಯರ್, ವಿಜ್ಞಾನಿ, ಎಸ್ ಅಧಿಕಾರಿಗಳು ಎಲ್ಲರೂ ಸಹ ರೋಗಗಳಿಂದ ಬಳಲುತ್ತಿದ್ದಾರೆ. ತಾಯಿ, ತಂದೆ ಮತ್ತು ಶಿಕ್ಷಕರು ಕೂಡ ರೋಗಿಗಳಾಗಿದ್ದಾರೆ. ಅವರು ಆರೋಗ್ಯವಂತರೇ ಇಲ್ಲದಿದ್ದರೆ ಅವರು ಮಕ್ಕಳಿಗೆ ಅಥವಾ ಸಮಾಜಕ್ಕೆ ಏನು ಬೋಧಿಸುತ್ತಾರೆ? ಸ್ವಾಮೀಜಿಗಳು, ಮಠಾಧೀಶರು, ಧಾರ್ಮಿಕ ಗುರುಗಳು, ದೇವಾಲಯದ ಪುರೋಹಿತರು ಇವರೆಲ್ಲರೂ ಕೂಡ ರೋಗಿಗಳಾಗಿದ್ದಾರೆ. ಏಕೆಂದರೆ ಆಧ್ಯಾತ್ಮ ಮಾತ್ರದಿಂದ ಆರೋಗ್ಯವನ್ನು ಅರಿಯಲಾಗದು. ಇನ್ನೂ ಅನೇಕ ವಿಜ್ಞಾನಿಗಳು ಆರೋಗ್ಯ ಅಂದರೆ ಏನು ಎಂಬುದರ ಮೇಲೆ ಸಂಶೋಧನೆ ಮಾಡುತ್ತಿದ್ದಾರೆ. ಇಷ್ಟೆಲ್ಲ ಜನರು ಇನ್ನೂ ಹುಡುಕುತ್ತಿರುವಾಗ Vishwaguru ಈಗಾಗಲೇ ಉತ್ತರವನ್ನು ಕಂಡುಹಿಡಿದಿದ್ದಾರೆ. ಆರೋಗ್ಯ ವೈಜ್ಞಾನಿಕ ಜ್ಞಾನ, ಆಧ್ಯಾತ್ಮಿಕ ಅರಿವು. ಕೇವಲ ವಿಜ್ಞಾನ ಅಜ್ಞಾನದ ಅರ್ಧ ಭಾಗ.
ಕೇವಲ ಆಧ್ಯಾತ್ಮ ದೇಹದ ಬಗ್ಗೆ ಅಜ್ಞಾನ. ವಿಜ್ಞಾನ ಆಧ್ಯಾತ್ಮ ಸಂಪೂರ್ಣ ಆರೋಗ್ಯ ಜ್ಞಾನ. ನಾನು ಈ ಎರಡರ ಸಂಯೋಜನೆಯ ಮೂಲಕ ಎಸ್ ಸೂತ್ರವನ್ನು ಆವಿಷ್ಕರಿಸಿದ್ದೇನೆ. ಇದು ಆರೋಗ್ಯದ ಅಂತಿಮ ಪರಿಭಾಷೆ. ಈಗ ಸಂಶೋಧನೆ ಬೇಡ, ಜಗತ್ತಾದ್ಯಂತ ಅನುಷ್ಠಾನ ಬೇಕು. ನಾನು ಈಗಾಗಲೇ ಸಂಶೋಧನೆ ಪೂರ್ಣಗೊಳಿಸಿದ್ದೇನೆ. ಇನ್ನು ಹೊಸ ಸಂಶೋಧನೆ ಬೇಕಾಗಿಲ್ಲ. ಈಗ ಬೇಕಾದದ್ದು ಎಸ್ ಸೂತ್ರವನ್ನು ಜಗತ್ತಾದ್ಯಂತ ಅಳವಡಿಸುವುದು. ಪ್ರತಿ ಶಾಲೆಯ ಪಠ್ಯ ಪುಸ್ತಕದಲ್ಲಿ ಇದನ್ನು ಸೇರಿಸಬೇಕು. ಪ್ರತಿ ದೇಶದ ಆರೋಗ್ಯ ನೀತಿಯಲ್ಲಿ ಇದರ ಜಾಗ ಇರಬೇಕು. ಪ್ರತಿ ಪೌರನಿಗೆ ಈ ಜ್ಞಾನ ತಲುಪಬೇಕು. ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗತೆ. ಅಂದರೆ ಈ ಜ್ಞಾನವನ್ನು ಬಾಲ್ಯದಲ್ಲಿಯೇ ಕಲಿಯಬೇಕು, ಬಳಿಕ ವ್ಯರ್ಥ. ಅಂತಿಮ ಸತ್ಯ, ಆರೋಗ್ಯ ಅಂದರೆ ಶುದ್ಧ ರಕ್ತ? ಹೌದು. ಆರೋಗ್ಯ ಅಂದರೆ ಶುದ್ಧ ರಕ್ತ. ಶುದ್ಧ ರಕ್ತ ಸ್ವಚ್ಛವಾದ ರಕ್ತ. ಸ್ವಚ್ಛವಾದ ರಕ್ತ ರೋಗರಹಿತ ದೇಹ, ಬಲಿಷ್ಠ ಮನಸ್ಸು, ದೀರ್ಘಾಯುಷ್ಯ. ನಿಮ್ಮ ರಕ್ತ ಶುದ್ಧವಾಗಿದ್ದರೆ ನಿಮ್ಮ ಜೀವನ ಶುದ್ಧವಾಗುತ್ತದೆ. ರಕ್ತ ಮಾಲಿನ್ಯಗೊಂಡರೆ ನಿಮ್ಮ ಜೀವನ ಸಂಕೀರ್ಣವಾಗುತ್ತದೆ. ಹಾಗಾಗಿ ನಿಜವಾದ ಶಿಕ್ಷಣ ಎಂದರೆ ನಿಮ್ಮ ರಕ್ತವನ್ನು ಶುದ್ಧವಾಗಿಡುವುದು ಹೇಗೆ ಎನ್ನುವುದು ಕಲಿಯಿರಿ. ವಿಶ್ವಗುರುವಿನ ಅಂತಿಮ ಸಂದೇಶ. ಇದು ನಿಜವಾದ ಜೀವನ. ಇದು ನಿಜವಾದ ವಿಜ್ಞಾನ. ಇದು ನಿಜವಾದ ಆಧ್ಯಾತ್ಮ. ಈ ಜ್ಞಾನವನ್ನು ಪ್ರತಿಯೊಬ್ಬರು ಈಚ್ ಒನೆ ಟೀಚ್ ಒನೆ ಅಂದರೆ ಪ್ರತಿಯೊಬ್ಬ ವ್ಯಕ್ತಿ ಇನ್ನೊಬ್ಬರಿಗೂ ಈ ಜ್ಞಾನವನ್ನು ಬೋಧಿಸಬೇಕು. ಬನ್ನಿ, ರೋಗರಹಿತ ಅರಿವಿನ ಶಕ್ತಿಯುಳ್ಳ ಜಗತ್ತನ್ನು ನಿರ್ಮಿಸೋಣ. ವಿಶ್ವಗುರು ಸ್ವಾಮಿ ಎಸ್ ಆರ್ ಎಸ್ ಸೂತ್ರದ ಸ್ಥಾಪಕ, ಆರೋಗ್ಯ ಮತ್ತು ಆಧ್ಯಾತ್ಮದ ನಲವತ್ತು ವರ್ಷದ ಸಂಶೋಧಕ.